ರಾಯರ್ ಒಂದ್ಸಲ ಕಣ್ಬಿಟ್ಟು ನೋಡಿದ್ರೆ ನೀವು ಬಂದೇ ಬರ್ತೀರಾ. ತುಂಬಾ ಪವಾಡಗಳೇ ನಡೆದಿದೆ ಅಂತ ಹೇಳ್ಬೋದು. ಮನ್ಸಿಗೆ ಒಂದು ನೆಮ್ಮದಿನೂ ಸಿಕ್ಕಿದೆ, ತುಂಬಾ ಖುಷಿ ಆಗುತ್ತೆ ಇಲ್ಲಿಗೆ ಬಂದಾಗ. ತುಂಬಾ ಪಾಸಿಟಿವಿಟಿ ಇದೆ ನನ್ಗಂತೂ. ರಾಯರು ಬಂದಲ್ಲಿಂದನೂ ತುಂಬಾ ಒಳ್ಳೇದಾಗ್ತದೆ. Basically I am artist, so serial, cinema ಇಲ್ಲಿಗೆ ಬಂದ್ಮೇಲೆ ನಂಗೆ ತುಂಬಾ ಆಪರ್ಚುನಿಟೀಸ್ ಬರ್ತದೆ. ಇವಾಗಿರೋ ಪರಿಸ್ಥಿತಿಲಿ ರಾಘವೇಂದ್ರನ ಕೃಪೆಯಿಂದ ಎಲ್ಲನೂ ಕರೆಕ್ಟಾಗಿ ನಡೀತಿದೆ ಲೈಫ್. ನೆಮ್ಮದಿ ನೆಮ್ಮದಿ ಕೊಟ್ಟಿದ್ದಾರೆ ಲೈಫಲ್ಲಿ. ಇನ್ನೇನ್ ಬೇಕು ಸರ್? ಎಲ್ರು ಬರೋದೇನೆ ಒಂದ್ ನೆಮ್ಮದಿ ಕೊಡ್ಬೇಕು, ನೆಮ್ಮದಿ ಇರ್ಬೇಕು, ಲೈಫಲ್ಲಿ ಖುಷಿಯಾಗಿರ್ಬೇಕು, ನಾವ್ ಅನ್ಕೊಂಡಿರೋದು ಆಗ್ಬೇಕು ಅಂತ. ಅನ್ಕೊಂಡಿರೋದು ಆಗಿದೆ ಅಂದ್ರೆ ನೆಮ್ಮದಿ ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ. ಇಲ್ಲಿ ಬಂದ್ಮೇಲೂ ಕೂಡ ಮುಂಚೆನೂ ಸಿಕ್ಕಿತ್ತು, ಆದ್ರೆ ಒಂದು ಒಳ್ಳೆ ಪಾಸಿಟಿವಿಟಿ ಅನ್ನೋದೇನಿದೆ ಇಲ್ಲಿ ಬಂದ್ಮೇಲೆ ಜಾಸ್ತಿ ಆಗ್ತದೆ. ಎಲ್ಲ ಒಳ್ಳೇದೇ ಆಗ್ತದೆ ಸರ್. ಬರೀ ಸಿನಿಮಾ ರಂಗ ಅಂತಲ್ಲ ಸರ್, ಪ್ರತಿಯೊಬ್ಬ ಮನುಷ್ಯಂಗೂ ರಾಯರಿಗೂ ನಂಟಿದೆ. ಸೊ ಕೇವಲ ಸಿನಿಮಾ ರಂಗ ಅಥವಾ ಬೇರೆ ಫೀಲ್ಡ್ ಅಂತ ಹೇಳಕ್ಕಾಗಲ್ಲ. ಪ್ರತಿಯೊಂದು ಜೀವಿಗೂ ಮತ್ತೆ ರಾಯರಿಗೂ ನಂಟಿದ್ದೇ ಇರುತ್ತೆ. ರಾಯರು ಕರ್ಸ್ಕೋಬೇಕು ಅಂದಾಗ ಕರ್ಸ್ಕೊಂಡೇ ಕರ್ಸ್ಕೋತಾರೆ. ನೀವ್ ಎಲ್ಲಾದ್ರೂ ಇರಿ, ಹೇಗಾದ್ರೂ ಇರಿ.